ಹರಿ ಓಂ. ಎಲ್ಲರಿಗೂ ಸಹ HareVenkatesha ಚಾನಲಿಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ನಿಮಗೊಂದು ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಕುದುರೆ ಮಾರುವ ಕುದುರೆಯನ್ನು ಮಾರಲಿಕ್ಕೆ ಇಡ್ತಾನೆ. ಅಲ್ಲಿ ಒಂದು ಅದರ ಹಿಂದೆ ಒಂದು ಬೋರ್ಡ್ ಹಾಕಿ ಇಡ್ತಾನೆ, ಕುದುರೆ ಮಾರಲಿಕ್ಕಿದೆ ಅಂತ. ಆವಾಗ ಒಬ್ಬ ಕುದುರೆಯನ್ನು ಖರೀದಿ ಮಾಡುವವನು ಬರ್ತಾನೆ. ಕುದುರೆಗೆ ಎಷ್ಟು ಅಂತ ಕೇಳ್ತಾನೆ. ಕುದುರೆಗೆ 50,000 ರೂಪಾಯಿ. 50,000 ರೂಪಾಯಿನಾ? ಹಾಗಾದರೆ ಈ ಕುದುರೆ ಅಂಥದ್ದು ಒಂದು ಸ್ಪೆಷಲ್ ಏನಿದೆ ಈ ಕುದುರೆಯಲ್ಲಿ ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಇದು ರೇಸಿಗೆ ಯೂಸ್ ಮಾಡುವಂಥ ಕುದುರೆ, ಇದು ತುಂಬ ವೇಗವಾಗಿ ಓಡುತ್ತೆ, ಅದಕ್ಕಾಗಿ ಇದಕ್ಕೆ 50,000 ರೂಪಾಯಿ ಅಂತ ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಇದನ್ನು ನಾನು ಒಂದ್ಸಲ ಟೆಸ್ಟ್ ರೈಡ್ ಮಾಡ್ಬೋದಾ? ಆಯಿತು, ಟೆಸ್ಟ್ ರೈಡ್ ಮಾಡಿ ಅಂತ ಹೇಳಿ ಆ ಕುದುರೆಯನ್ನು ಕೊಡ್ತಾನೆ. ಕುದುರೆಯನ್ನು ತಕೊಂಡು ಹೋದವನು ಪುನಃ ಬರೋದೇ ಇಲ್ಲ. ಆವಾಗ ಇವನಿಗೆ ಗೊತ್ತಾಗ್ತದೆ, ಈ ಕುದುರೆಯ ಅವನು ಕದ್ಕೊಂಡು ಹೋಗಿಬಿಟ್ಟಿದ್ದಾನೆ, ಪುನಃ ತನಗೆ ಸಿಗೋದಿಲ್ಲ ಅಂತ. ಆವಾಗ ಅಲ್ಲಿ ಬೋರ್ಡ್ ಹಾಕಿದ್ನಲ್ಲ ಅವನು, ಅದನ್ನು ಒಳಗೆ ಹಾಕಲಿಕ್ಕೆ ತಯಾರಿ ಮಾಡ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬನು ಬರ್ತಾನೆ. ಇಲ್ಲಿ ಒಂದು ಕುದುರೆ ಮಾರಲಿಕ್ಕಿದೆ ಅಂತ ಬೋರ್ಡ್ ನೋಡಿದ್ದೆ ನಾನು, ಅದು ಮಾರಿ ಹೋಯ್ತಾ ಕುದುರೆ ಅಂತ ಕೇಳ್ತಾನೆ. ಹೌದು, ಮಾರಿ ಹೋಯ್ತು. ಎಷ್ಟಕ್ಕೆ ಮಾರಿ ಹೋಯ್ತು ಹಾಗಾದರೆ? ಅದು ನಾನು ಎಷ್ಟಕ್ಕೆ ತಗೊಂಡಿದ್ನೋ ಅಷ್ಟಕ್ಕೆ ಮಾರಿ ಹೋಯ್ತು ಅಂತ ಹೇಳ್ತಾನೆ. ನೋಡಿ ಗೆಳೆಯರೇ, ಅವನು ಸಹ ಈ ಕುದುರೆಯನ್ನು ಕದ್ಕೊಂಡೇ ತಗೊಬಂದದ್ದು. ಅದಕ್ಕಾಗಿ ನಾವು ಯಾರಿಗೆ ಕೆಟ್ಟದ್ದನ್ನು ಮಾಡಿದರೆ ಅದು ನಮಗೆ ಕೆಟ್ಟದ್ದನ್ನೇ ಆಗ್ತದೆ, ನಾವು ಯಾರಿಗೆ ಒಳ್ಳೆಯದನ್ನು ಮಾಡಿದರೆ ನಮಗೆ ಒಳ್ಳೆಯದನ್ನೇ ಆಗ್ತದೆ ಅಂತ ಈ ಕಥೆಯ ಒಂದು ನೀತಿಯನ್ನು ತಿಳಿಸಿಕೊಡ್ತದೆ. ಮುಂದೆಯೂ ಸಹ ಇಂಥದ್ದು ಕಥೆಯನ್ನು ನಿಮಗೆ ಹೇಳ್ತೇನೆ. ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಈ ಚಾನಲಿಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಕಥೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಶುಭವಾಗಲಿ.